ಕಷ್ಟದಲ್ಲಿ ನಾವು ತೇಲಾಡ್ತಾ ಇದ್ದಾಗ ಈಗ ಐದು ಲೀಟ್ರ್ ಆರು ಲೀಟ್ರ್ ಮಳೆಗಾಲದಾಗ ಇದ್ವು ಹಾಲು, ಅವಾಗ ಒಂದೂವರೆ ರೂಪಾಯಿ ಕಟ್ ಮಾಡಿದ್ರು, ಅವಾಗ ಯಾರು ಕೇರ್ ಮಾಡಲಿಲ್ಲ. ಈಗ ಬೇಸಿಗೆ ದಿನ ರೀ, ಕಣ್ಣಾಗ ನೀರು ಬರಲ್ಲ ಅಂತ ಟೈಮ್ನಾಗ ನಾವು ಮನ್ಯಾಗ ಹಾಲು ತೆಗಿಬೇಕು. ನಾವು ದುಡ್ಡು ಮೇಲೆ ಇವ್ರು ಸಿಬ್ಬಂದಿ ಕೆಲಸ ಮಾಡ್ಬೇಕಿಲ್ಲ, ಹೌದಾ? ಸಿಬ್ಬಂದಿಲಿದ್ದ ಎಷ್ಟು ಜನಕ್ಕೆ ಅನ್ನ ಹಾಕಾರ ರೈತರು ಅನ್ನೋದು ನಿಮಗೂ ಗೊತ್ತಿರ್ಬೋದು.
ಈಗ ಎಷ್ಟು ಕಮ್ಮಿ ಮಾಡ್ರಿ?
ಯಾರು ಮೂರುವರೆ ರೂಪಾಯಿ ಈಗ ಕಟ್ ಮಾಡ್ಯಾರ್ರಿ.
ಮೂರುವರೆ
ಮಳೆಗಾಲದಾಗ ಮಳೆಗಾಲದಾಗ ಒಂದೂವರೆ ರೂಪಾಯಿ ತೆಗ್ದಾರ್ರಿ ಅವ್ರು. ನಾಲ್ಕೂವರೆ ರೂಪಾಯಿ ಕಟ್ ಆಗೈತ್ರಿ ಈಗ. ಹಂಗಾರ ಒಂದು ದಿನಕ್ಕೆ ನಾಲ್ಕೂವರೆ ರೂಪಾಯಿ ಹತ್ತು ಲೀಟ್ರ್ ಹಾಲು ಎಷ್ಟು ಆತ್ರಿ? ನಲ್ವತ್ತೈದು ರೂಪಾಯಿ ಆತ್ರಿ. ತಿಂಗಳಿಗೆ ಎಷ್ಟು ಆತ್ರಿ? ನಮಗಿರೋದು ಏಟ್ ಐತ್ರಿ ಅದ್ರಾಗ? ಒಂದು ಒಂದು ಹಸುಗೆ ಏ ಕಮ್ಮಿ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇವಿನ ಬಂಡವಾಳ ಬೇಕ್ರಿ. ಇಪ್ಪತ್ತೈದು ಸಾವಿರ ರೂಪಾಯಿ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಫುಡ್ ಬೇಕ್ರಿ. ಅದನ್ನ ಹಾಕಿ ನಾವು ಒಂದು ಐವತ್ತಾರು ಸಾವಿರ ನಾವು ತಕ್ಕನದ್ರಾಗ ಹತ್ತು ಸಾವಿರ ರೂಪಾಯಿಗೆ ನಾವು ಪೈಸೆ ಆಡ್ಬೇಕಾಗೈತ್ರಿ. ಇವ್ರು ತಿಂಗಳಿಗೆ ಎರಡು ಸಾವಿರ ಇವ್ರು ಕಟ್ ಮಾಡಿದ್ರೆ ಇವ್ರು ಸಿಬ್ಬಂದಿ ಕೆಲಸ ಮಾಡ್ತಾರ. ನಾವು ಹತ್ತು ಹನ್ನೆರಡು ಸಾವಿರ ರೂಪಾಯಿ ವರ್ಷಂಗಟ್ಲೆ ನಾವು ಪೇಚ್ ಆಡ್ಬೇಕಲ್ಲ, ಅದು ನಮ್ಮ ಕಷ್ಟ ಯಾರಿಗೆ?
ಈಗ ರೈತರಿಗೆ ಎಷ್ಟು ಕಷ್ಟ ಕಷ್ಟ ಮಾಡಿ ಕಟ್ ಮಾಡ್ಯಾರ, ಹಾಲಿಗೆ ಎಷ್ಟು ಹೆಚ್ಚಿಗೆ ಮಾಡ್ಯಾರ?
ಯಾವ್ದು ರೈತರಿಗೆ ರೈತರಿಗೆ ಮೂರುವರೆ ರೂಪಾಯಿ ಕಟ್ ಮಾಡ್ಯಾರ ಈಗ ಹಾಲಿಗೆ.
ರೈತರಿಗೆ
ಅವ್ರಿಗೆ ದರ ಏರ್ಸ್ಯಾರ್ರಿ ಅವ್ರು, ಅವ್ರು ನಾಲ್ಕು ರೂಪಾಯಿ ಏರ್ಸ್ಯಾರ ಆಮೇಲೆ ಈಗ ಸರ್ಕಾರದಿಂದ ನಾಲ್ಕು ರೂಪಾಯಿ ಕೊಟ್ರು ಅದನ್ನ ಇವ್ರು ಬರಾಕ್ ಬಿಡುವಲ್ರಿ.
ಸರ್. ಸರ್ಕಾರದಿಂದ
ನಮ್ಮ ನಮ್ಮ haveri ಒಕ್ಕಡ್ತಾರ.
ಈಗ ಅವ್ರು ಲಾಸ್ ತೋರಿಸ್ತಾರ,
ಲಾಸ್. ಹೌದ್ರ, ಲಾಸ್ ಎದ್ರಿಂದ ಆತ್ರಿ. ಈಗ ಯಾಕಾತ್ ಬ್ಯಾಸ್ಗ್ಯಾಗ?
ಹಾಲು ಕ್ವಾಲಿಟಿ ಇರಲ್ಲ ಅಂತಾರ.
ಯಾರು ಹಾಲ್ ಕ್ವಾಲಿಟಿ ಇದ್ದದ ತಗಂತಾರಲ್ರಿ, ಇಲ್ಲಂದ್ರ ನಾವು ಮನೆಗೆ ವಾಪಸ್ ಬಂದ್ರ ಇಪ್ಪತ್ತಾರು ಇಪ್ಪತ್ತೈದು ಹಾಕ್ತಾರೆ. ಅಲ್ಲೇ ಕಂಪ್ಯೂಟರ್ ಎಲ್ಲ ಕೊಟ್ಟು ಕಳ್ಸ್ಯಾರ್ರಿ ಇವ್ರು.
ನಮ್ಮ ಹೆಸರು?
ಚನ್ನಬಸಗೌಡ ಮೇಗೇರಿ ಅಂತ.
ಓಕೆ, ಇನ್ನೊಬ್ರು
ಎಲ್ಲರೂ ಮಾತಾಡ್ಬೇಡ್ರಿ.